Akashvani Dharwad. ಸಾಪ್ತಾಹಿಕ ಸಂಚಿಕೆ ಶ್ರೀ ಬಸವೇಶ್ವರ ಪೀಠ ವಚನಾಮೃತ. ವಚನ ನಿರ್ವಚನ ಹಾಗೂ ವಚನ ಗಾಯನದ ವಿಶೇಷ ಕಾರ್ಯಕ್ರಮ ವಚನಾಮೃತ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್. ಕೇಳಿ ವಚನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ. ವಚನಕಾರರ ಜೀವನ, ಸಾಹಿತ್ಯ, ಸಾಧನೆ, ತತ್ವ, ಮೌಲ್ಯ ಹಾಗೂ ಒಟ್ಟಿನಲ್ಲಿ ಶರಣರು ರೂಪಿಸಿದ ಸರ್ವಮಾನ್ಯವಾದ ತತ್ವ, ಸಿದ್ಧಾಂತ, ಸಾಹಿತ್ಯ ಹಾಗೂ ಸಂಸ್ಕೃತಿಯನ್ನು ಅಧ್ಯಯನ, ಸಂಶೋಧನೆ ಹಾಗೂ ಗ್ರಂಥ ಪ್ರಕಟಣೆಯ ಮೂಲಕ ಪ್ರಸಾರ ಮಾಡುವಲ್ಲಿ ನಿರತವಾಗಿದೆ ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಇದುವರೆಗೆ ಬಸವೇಶ್ವರ ಪೀಠದಿಂದ ಸಾವಿರಾರು ವಿದ್ಯಾರ್ಥಿಗಳು ಬಸವ ಅಧ್ಯಯನ ಮಾಡಿದ್ದಾರೆ. ಸ್ನಾತಕೋತ್ತರ ಎರಡು ಹಾಗೂ ಮೂರನೇ ಸೆಮಿಸ್ಟರ್ಗಳಿಗೆ ಬಸವ ಡಿಪ್ಲೊಮಾ ಹಾಗೂ ಬಸವ ಅಧ್ಯಯನದಲ್ಲಿ ಒಇಸಿ ಓಪನ್ ಇಲೆಕ್ಟಿವ್ ಕೋರ್ಸ್ ಪೇಪರ್ಗಳನ್ನು ಇಡಲಾಗಿದೆ.
ಇಪ್ಪತ್ತೆರಡು ಸಾವಿರ ವಚನಗಳ ಮೂಲ ಆಕರಗಳ ವಚನ ಬ್ಯಾಂಕ್ ಅನ್ನು ಶ್ರೀ ಬಸವೇಶ್ವರ ಪೀಠದಲ್ಲಿ ಸ್ಥಾಪಿಸಲಾಗಿದೆ.
ಶ್ರೀ ಬಸವೇಶ್ವರ ಪೀಠವು ನಿರಂತರವಾಗಿ ಪುಸ್ತಕಗಳ ಪ್ರಕಟಣೆ, ವಿಶೇಷ ಉಪನ್ಯಾಸ, ವಿಚಾರ ಸಂಕಿರಣಗಳನ್ನು ಆಯೋಜನೆ ಮಾಡುತ್ತಾ ಬಂದಿದೆ.
ಕಾಲೇಜು ವಿದ್ಯಾರ್ಥಿಗಳಿಗಾಗಿ ವಚನಕಾರರು ಹಾಗೂ ವ್ಯಕ್ತಿತ್ವ ವಿಕಸನ ಎಂಬ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾ ಬರಲಾಗಿದೆ.
ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀ ವೀರೇಂದ್ರ ಕೌಜಲಗಿ, ವ್ಯವಸ್ಥಾಪಕ ನಿರ್ದೇಶಕರು, Fasteners and Allied Products Private Limited, Gokula ರಸ್ತೆ, ಹುಬ್ಬಳ್ಳಿ.
ಚಂದ್ರಕಾಂತದ ಶಿಲೆಯಲ್ಲಿ ಬಿಂದು ಅಡಗಿಪ್ಪಂತೆ.
ಒಲಮೆಯ ಕೇಳುಗರೆ, ಪ್ರಾರ್ಥನೆಗಿರುವ ಶಕ್ತಿ ಅಗಾಧವಾದುದು. ದೇವನೊಲುಮೆ ಬಯಸುವ ಪ್ರಾರ್ಥನೆ ನಮ್ಮೊಳಗಿನ ಅಂತಃಕರಣದ ದೀಪವನ್ನು ಉದ್ದೀಪನಗೊಳಿಸುತ್ತದೆ. ಅದಕ್ಕೆ ಅಲ್ಲವೇ ಶರಣರು ಹೇಳಿದುದು, ದಯವಿಲ್ಲದ ಧರ್ಮ ಅದಾವುದಯ್ಯ.
ನಮ್ಮೊಳಗಿನ ಮಾನವೀಯ ಬೆಳಕು ಪಸರಿಸಿ ಎಲ್ಲೆಡೆ ಸೇವಾತ್ಮಕ ಮನೋಭಾವ ಉಂಟು ಮಾಡಿ ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಎಂಬ ಉದಾತ್ತ ಭಾವ ತರುವ ವಚನಾಮೃತ ಸರಣಿಗಿದು ಸ್ವಾಗತ,
ಸುಸ್ವಾಗತ.
ಭಾವದಲ್ಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಭಾವದಲ್ಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಕಾಯದ ಕೈಯಲಿ ಕಾರ್ಯವುಂಟೆ ವಾಯಕ್ಕೆ ಬಳಲುವರು ನೋಡ, ಎತ್ತ ನೇರಿ ಎತ್ತ ನರಸುವರು.
ಡಾಕ್ಟರ್ ವೀರಣ್ಣ ರಾಜೂರ್ ಅವರು ಹಿರಿಯ ಕನ್ನಡ ಪ್ರಾಧ್ಯಾಪಕರು, ಸದಾ ಚಿಂತನಶೀಲರು, ಸಾಹಿತಿಗಳಿಗೆ ಪ್ರೇರಕರು, ಸಂಪಾದನೆಯಲ್ಲಿ ಸಿದ್ಧಹಸ್ತರು, ಅಸಂಖ್ಯ ವಿದ್ಯಾರ್ಥಿಗಳಲ್ಲಿ ಕನ್ನಡ ಪ್ರೇಮದ ಸೆಲೆ ಬಿತ್ತಿದವರು. ಕನ್ನಡ ಅಸ್ಮಿತೆ ಸಾರುವ ಯಾವುದೇ ಕಾರ್ಯಕ್ರಮದಲ್ಲಿ ಅವರು ಸದಾ ಉಪಸ್ಥಿತರಿದ್ದು ಖುಷಿ ಅನುಭವಿಸುವರು. ಬಸವಾದಿ ಪ್ರಮಥರ ವಚನ ಕ್ರಾಂತಿಯನ್ನು ಬೆರಗಿನಿಂದ ನೋಡುವ ಅವರು ಬಸವಣ್ಣನವರನ್ನು ಯುಗ ಪ್ರವರ್ತಕ ಎಂದು ನಂಬಿದವರು. ಬನ್ನಿ, ವಚನಾಮೃತ ಕಾರ್ಯಕ್ರಮ ಕುರಿತ ಅವರ ಮಾತುಗಳನ್ನು ಕೇಳುವುದೇ ಆನಂದ.
ಆತ್ಮೀಯ ಕೇಳುಗರೆ, ವಚನಾಮೃತ ಕಾರ್ಯಕ್ರಮಕ್ಕೆ ಇವತ್ತ ನಮ್ಮ ಜೊತೆಗೆ ನಮ್ಮ ಹಿರಿಯ ಸಾಹಿತಿಗಳಾಗಿರುವಂತಹ ಡಾಕ್ಟರ್ ವೀರಣ್ಣ ರಾಜೂರವರಿದ್ದಾರೆ. ಅವರು ಸಾಕಷ್ಟು ಶ್ರೀಮಂತವಾದ ಅನುಭವವನ್ನ ಅಧ್ಯಾಪನದಲ್ಲಿ ಹೊಂದಿದಂಥವರು. ಬಸವಾದಿ ಪ್ರಮಥರ ವಚನ ಸಂಪಾದನೆ ಇರಬಹುದು, ಬೇರೆ ಬೇರೆ ಕನ್ನಡ ಸಾಹಿತ್ಯದ ಮಜಲುಗಳ ಕುರಿತಂತೆ ದಿನಂಪ್ರತಿ ತುಳಿಯುವಂತಹ ಜೀವ ಡಾಕ್ಟರ್ ವೀರಣ್ಣ ರಾಜೂರವರು. ಈ ಒಂದು ಸಂಭ್ರಮದೊಳಗ ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ವೀರಣ್ಣ ರಾಜೂರವರನ್ನ ಸ್ವಾಗತ ಮಾಡ್ತಾ ಇದ್ದೆ. ನಮಸ್ಕಾರ ಡಾಕ್ಟರ್ ವೀರಣ್ಣ ರಾಜೂರವರೇ.
ನಮಸ್ಕಾರ ಚೋಳನವರೇ.
ವಚನ ಕ್ರಾಂತಿ ಬಂದಾಗ ಫ ಗು ಹಳಕಟ್ಟೆ ಅವರು ನೆನಪಾಗ್ತಾರೆ. ಸಾವಿರಾರು ವಚನಗಳನ್ನ ಅವರು ಸಂಗ್ರಹಿಸಿದ್ರು. ಏಳೆಂಟು ಸಾವಿರ ಇದ್ದದ್ದು ಕಡೆಗೆ ಎರಡ್ ಮೂರು ಸಾವಿರ ಆದ್ರೂ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅವ್ರಿಗೆ. ಎಷ್ಟು ಕಷ್ಟಪಟ್ಟು ಮಾಡಿದ್ರು, ಅದನ್ನ ತಂದು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಕೊಟ್ಟರು. ಯಾಕಂದ್ರೆ ವಚನ ಕ್ರಾಂತಿ ಕನ್ನಡ ಸಾಹಿತ್ಯದೊಳಗ ತನ್ನದೇ ಆದ ವಿಶಿಷ್ಟ ಪರಂಪರೆ ಹೊಂದಿದ, ವಿಶಿಷ್ಟವಾದ ಸ್ಥಾನವನ್ನು ಪಡೆದದ.
ಕನ್ನಡ ಸಾಹಿತ್ಯದೊಳಗೊಂದು ಹೊಸ ಸಾಹಿತ್ಯ ಪ್ರಕಾರವನ್ನ ಹುಟ್ಟು ಹಾಕಿದವರು ವಚನಕಾರರು. ವಚನ ಅನ್ನೋದು ಅದು ಸಾಹಿತ್ಯ ರಚಿಸಬೇಕು ಅನ್ನುವಂತ ಹಿನ್ನೆಲೆಯೊಳಗೆ ಹುಟ್ಟಿದ್ದಲ್ಲ, ಒಂದು ಸಮಾಜ ಧಾರ್ಮಿಕ ಕ್ರಾಂತಿ ಚಳವಳಿ. ಅಂದ್ರೆ ಸಮಾನತೆಯ ಹಿನ್ನೆಲೆಯೊಳಗೆ ಒಂದು ಸುಸಂಬದ್ಧವಾದ ಸಮಾಜವನ್ನು ನಿರ್ಮಿಸಬೇಕು ಅನ್ನುವಂತ ಹಿನ್ನೆಲೆಯೊಳಗೆ ಹುಟ್ಟಿಕೊಂಡಂತ ಒಂದು ಕ್ರಾಂತಿ. ಅದಕ್ಕೆ ಒಂದು ಮಾಧ್ಯಮ ಬೇಕಾಯ್ತು. ಆ ಮಾಧ್ಯಮನ ವಚನ ಅನ್ನುವಂತ ಒಂದು ಹೊಸ ರೂಪನ ಅವರು ರೂಪಿಸಿಕೊಂಡ್ರು, ಸೃಷ್ಟಿಸಿಕೊಂಡ್ರು. ಅದರ ವಸ್ತು ಯಾವುದು ಅಂದ್ರೆ ಇಡೀ ಬದುಕು, ಬದುಕ ಕಥೆ ಅದು.
<laughs> ಹೌದು, ಬದುಕಿನ ಸವಾಲನ್ನು ಬಿಂಬಿಸಲಿಕ್ಕೆ.
ಆ ಸವಾಲನ್ನು ಬಿಂಬಿಸೋದು ಮತ್ತು ಆ ಸವಾಲಿಗೆ ಉತ್ತರ ಕೊಡುವಂತ ರೀತಿಯ ಬದುಕನ್ನು ರೂಪಿಸಿಕೊಳ್ಳಿಕ್ಕೆ ಅಲ್ಲಿ ಹೇಳ್ತಿತ್ತು. ಅದ್ರ ಉದ್ದೇಶ ಏನು ಅಂದ್ರೆ ಸಕಲ ಜೀವಾತ್ಮರ ಲೇಸು.
ಹಾ ಹಾ
ಅದರ ಧೋರಣೆ ಅಂದ್ರೆ ದಯವೇ ಧರ್ಮದ ಮೂಲ, ಸಾತ್ವಿಕ ಬದುಕು, ಆಮೇಲೆ ಸ್ವಸ್ಥ ಸಮಾಜ, ಸದೃಢ ರಾಷ್ಟ್ರ ಇರಬೇಕು ಅನ್ನೋದು ಅದರ ಮುಖ್ಯವಾಗಿ ಉದ್ದೇಶ ಇತ್ತು.
ಹಾ ಹಾ
ಎಲ್ಲಾ ಜನರಿಗೂ ತಿಳಿಬೇಕಂತ ತಿಳ್ಕೊಂಡು ಅವರು ಸಾಮಾನ್ಯರ ಭಾಷೆಯೊಳಗ ಬಸವನಾಡ್ರು ಹೇಳ್ತಾರ ಒಂದು ಮಾತು, ದೇವವಾಣಿಗೆ ಜನವಾಣಿಯಾಗುವುದು ಅಸಾಧ್ಯವಾದಾಗ ಜನವಾಣಿಯನ್ನೇ ದೇವವಾಣಿ ಮಟ್ಟಕ್ಕೆ ಏರಿಸಿದ್ರು. ಶರಣರು ಮಾಡಿದ ದೊಡ್ಡ ಕೆಲಸ ಏನು ಅಂತಂದ್ರೆ ವ್ಯಕ್ತಿ, ಸಮಾಜ, ದೇವರು ಎಲ್ಲ ಬೇರೆ ಬೇರೆ ಅಲ್ಲ, ಎಲ್ಲನೂ ನಮ್ಮೊಳಗೆ ಇದೆ, ಅವನು ಸೇರಿಸಿದ್ರು.
ಹಾ ಹಾ
ಅಂದ್ರೆ ವ್ಯಕ್ತಿ, ಸಮಾಜ ಮತ್ತು ದೇವರು ಇವು ಮೂರಕ್ಕೆ ಒಂದು ಹೊಸ ಆವಿಷ್ಕಾರನ ಕೊಟ್ಟರು.
ಹೌದು.
ವ್ಯಕ್ತಿ ವ್ಯಕ್ತಿಯಲ್ಲಿದ್ದಂತ ಅಂತರವನ್ನ ಕಡಿಮೆ ಮಾಡಿದ್ರು, ಅಂದ್ರೆ ಎಲ್ಲರೂ ಸಮಾನರು.
ಡಾಕ್ಟರ್ ವೀರಣ್ಣ ರಾಜೂರವರೇ, ಈಗ ನೋಡ್ರಿ, ನಾವು ಬದುಕಿನೊಳಗ ಮಾನವ ಜನ್ಮ ಶ್ರೇಷ್ಠ ಯಾಕಂತೀವಿ ಅಂದ್ರೆ ನಮ್ಗೆ ವಿಚಾರ ಮಾಡೋದು ಗೊತ್ತದ, ನಮ್ಮ ವಿಚಾರದ ಹೋಗ ಹೆಂಗದ ಅದನ್ನು ಒಂದು ವ್ಯಕ್ತಪಡಿಸುವಂತ ಭಾಷೆ, ಭಾಷೆಯ ಮೂಲಕ ಅದು ಬರವಣಿಗೆ ಮೂಲಕ ಬಂತು.
ಹೌದು,
ಹೀಗಾಗಿ ಒಂದು ಸಾಹಿತ್ಯ ಪರಂಪರೆ ಬೆಳೀತು. ಆ ನಿಟ್ಟಿನೊಳಗ ವಚನ ಕ್ರಾಂತಿ ಬಹಳ ಅಭೂತಪೂರ್ವವಾದ ಕಾಣಿಕೆ ನೀಡಿದೆ.
ದೊಡ್ಡದು. ಅದಕ್ಕನ್ನ ಹೇಳ್ತಾರೆ, ಕನ್ನಡ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆ ಯಾವುದು ಅಂತಂದ್ರೆ ವಚನ ಸಾಹಿತ್ಯ.
ಖಂಡಿತ.
ಜ್ಞಾನ ಬಾ ಮಾಯೆ ಹೋಗೆಂದು ಕಳುಹುತ್ತಿದ್ದೇನೆ, ಅರಿವು ಬಾ ಅಜ್ಞಾನ ಹೋಗೆಂದು ಕಳುಹುತ್ತಿದ್ದೇನೆ, ನಿಷ್ಕಲ ಬಾ ಸಕಲ ಹೋಗೆಂದು ಕಳುಹುತ್ತಿದ್ದೇನೆ, ನಿಷ್ಪ್ರಪಂಚ ಬಾ ಪ್ರಪಂಚ ಹೋಗೆಂದು ಕಳುಹುತ್ತಿದ್ದೇನೆ. ಜ್ಞಾನ ಬಾ ಮಾಯೆ ಹೋಗೆಂದು.
ಅಂಗದ ನೋವು ಸಿಂಗದ ಗಾತ್ರವು,
ಹಿಂಗದು ಮನದಲ್ಲಿ ನಾನಾ ವಿಕಾರವ,
ಹೊಂದಿಹೆನೆಂದು ಇರಲಿಕ್ಕಿಲ್ಲವಾಗಿ ಸಂದೇಹ ಬಿಡದು.
ಮುಂದುಗಾಣದ ಲೋಕ ಬೆಂದ ಮಾಯಕ್ಕಂಜಿ,
ಮುಂದುಗಾಣದ ಲೋಕ ಬೆಂದ ಮಾಯ ಕಂಜಿ, ನಿಮ್ಮ ಮೊರೆಹೊಕ್ಕೆ ಕೂಡಲ ಸಂಗಮ ದೇವ ಅಂಗದ ನೋವು.
ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಅಂಗಭೋಗ ಅನರ್ಪಿತ ಲಿಂಗಭೋಗ ಪ್ರಸಾದ. ಬಯಸಿ ಬಂದುದು ಅಂಗಭೋಗ, ಬಯಸಿ
ಮನೆಗೆದ್ದು ಮಾರುಗೆದೆ, ಅದಕ್ಕೂ ಮೊದಲು ಮನಗೆಲ್ಲುವ ಉಪಾಯ ನೋಡು. ಮನಸ್ಸಿನಲ್ಲಿ ನಾನಾ ವಿಕಾರ ಭಾವನೆ ಇದ್ದರೆ ನೆಮ್ಮದಿ ಎಲ್ಲಿಯದು?
ಆರೋಗ್ಯ ಉತ್ತಮ ಇರಬಹುದು, ಮನದ ಮುಂದಣ ಮಾಯೆ ಎಲ್ಲವನ್ನೂ ಮರೆಸಿಬಿಡಬಹುದು. ಆ ಮಾಯೆ ಸರಿಸುವವರೆಗೂ ನೆಮ್ಮದಿ ಸಿಗದು.
ನಿಮ್ಮ ಪ್ರಾರ್ಥನೆಯಿಂದ ಮನದ ಮುಂದಣ ಮಾಯೆ ಗೋಚರವಾಗಿದೆ. ನನ್ನ ಮನಸ್ಸು ಹೇಗೆ ವಿಕಾರವಾಗಿ ಯೋಚಿಸಬಹುದು ಎಂದು ತಿಳಿದು ಹೋಗಿದೆ.
ಮರ್ಕಟ ಎಂಬ ಈ ಮನ ನಿಗ್ರಹಿಸಲು ನೀವಲ್ಲದೆ ಮತ್ಯಾರು ಶಕ್ಯರು? ಈ ಮಾಯೆಯಿಂದ ನೊಂದು ಬೆಂದು ಬಸವಳಿದಿದ್ದೇನೆ, ನೀನೇ ನನ್ನನ್ನು ಪಾರು ಮಾಡಬಲ್ಲೆ ಎಂದು ಶರಣಾಗುವುದಿದೆಯಲ್ಲ, ಅದೇ ಭಕ್ತಿಯ ಕೊಡುಗೆ.
ಸತ್ಯವಂತರ ಸಹವಾಸ ಮನದ ಮುಂದಣ ಮಾಯೆ ಸರಿಸಿ ಜ್ಞಾನ ದೀವಿಗೆಯನ್ನ ತರುವುದು.
ಅರಿವಿನೊಳಗೆ ಅರಿವಾಗಿ ಅರಿವಲಿಂಗೈಕ್ಯವ ಮಾಡಿದೆ, ಕ್ರಿಯೆಗಳೆಲ್ಲವ ನಿಲ್ಲಿಸಿ ಕ್ರಿಯಾತೀತವಾಗಿ.
ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ ನಮೋ.
ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ ನಮೋ.
ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ ನಮೋ.
ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ ನಮೋ.
ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ ನಮೋ.
ಭವಿ ಎಂಬುದ ತೊಡೆದು ಭಕ್ತೇ ಎಂದೆನಿಸಿದ ಗುರುವೇ ನಮೋ.
ಚನ್ನಮಲ್ಲಿಕಾರ್ಜುನನ
ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಮೋ ನಮೋ. ನರ ಜನ್ಮವ ತೊಡೆದು.
ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೆ ನಮೋ. ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೆ ನಮೋ ನಮೋ ನಮೋ.
ಈ ವಚನವನ್ನು ತಮ್ಮ ಸುಶ್ರಾವ್ಯ ಕಂಠದಲ್ಲಿ ಹಾಡಿದ್ದಾರೆ ರೋಹಿಣಿ ದೇಶಪಾಂಡೆ.
ಭವಿ ಎಂಬುದ ತೊಡೆದು ಭಕ್ತೆಯಂದೆನಿಸಿದ ಗುರುವೇ ನಮೋ ನಮೋ. ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಮೋ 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 ನಮೋ.
ಡಾಕ್ಟರ್ ಪ್ರಿಯಂವದ ಹುಲಗಬಾಳಿಯವರು ಶಿವಶರಣೆ ಅಕ್ಕಮಹಾದೇವಿಯವರ ಮೇಲೆ ಪಿಎಚ್ಡಿ ಮಂಡಿಸಿದವರು. ಬಸವಾದಿ ಪ್ರಮಥರ ವಚನಗಳನ್ನು ಲೀಲಾಜಾಲವಾಗಿ ವಿಶ್ಲೇಷಿಸಬಲ್ಲವರು. ಅಧ್ಯಯನ ಉಪನ್ಯಾಸಗಳ ಮೂಲಕ ಜನಜನಿತರಾದವರು. ಕನ್ನಡ ಸಾಹಿತ್ಯ ಕುರಿತು ಮಕ್ಕಳಲ್ಲಿ ಆಸಕ್ತಿ ಕೆರಳಿಸಿದವರು. ಅಕ್ಕನ ಈ ವಚನದಲ್ಲಿ ಬರುವ ಅನುಭವವನ್ನು ಅರ್ಥಗರ್ಭಿತವಾಗಿ ನಿರ್ವಚಿಸಿದ್ದಾರೆ.
ಶರಣೆ ಅಕ್ಕಮಹಾದೇವಿ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟಮೊದಲ ಕವಿಯತ್ರಿ ಎಂದು ಗುರುತಿಸಲ್ಪಟ್ಟಿದ್ದಾರೆ. ಉಡುತಡಿಯಲ್ಲಿ ಸುಮತಿ ನಿರ್ಮಲ ಶೆಟ್ಟಿಯವರ ಮಗಳಾಗಿ ಜನಿಸಿದ ಅಕ್ಕಮಹಾದೇವಿ ಬಾಲ್ಯದಿಂದ ಚನ್ನಮಲ್ಲಿಕಾರ್ಜುನನ ಆರಾಧಕಳಾಗಿಯೇ ಬೆಳೆದರು. ಗುರುಗಳ ಮಾರ್ಗದರ್ಶನದಿಂದ ವಿಚಾರವಂತೆಯಾಗಿ ಬೆಳೆದ ಮಹಾದೇವಿ ಶರಣ ಚಳವಳಿಯ ಬಗ್ಗೆ ಹಿರಿಯರಿಂದ ಕೇಳಿ ತಿಳಿದುಕೊಳ್ಳುತ್ತಿದ್ದರು. ಕಲ್ಯಾಣದಲ್ಲಿ ಬಸವಣ್ಣ, ಅಲ್ಲಮಪ್ರಭು ಮುಂತಾದ ಶಿವಶರಣರ ವಿಚಾರಧಾರೆಗಳು ಅವರನ್ನ ತಲುಪಿದ್ದವು. ಅಕ್ಕಮಹಾದೇವಿ ಬಸವಾದಿ ಶರಣರ ಸತ್ಸಂಗಕ್ಕೆ ಬಂದವರು. ಆ ಕಾಲದಲ್ಲಿ ಇದ್ದ ವಚನ ರಚನೆಯ ಪ್ರೇರಣೆಗೆ ಒಳಗಾದವರು. ಅಕ್ಕಮಹಾದೇವಿಯ ಅನೇಕ ವಚನಗಳಲ್ಲಿ ನಾವು ಚಿಕಿತ್ಸಕ ಮನೋಭಾವವನ್ನ ಕಾಣುತ್ತೇವೆ. ಹಾಗೆಯೇ ಅಕ್ಕಮಹಾದೇವಿ ತಮ್ಮ ವಚನದಲ್ಲಿ ಗುರುವಿನ ಮಹತ್ವವನ್ನ ನೋಡುತ್ತೇವೆ. ಗುರುವಿಗೆ ಆದ್ಯಸ್ಥಾನ ನೀಡಿದವರು ಹನ್ನೆರಡನೆಯ ಶತಮಾನದ ಶರಣರು. ಗುರು ಪ್ರತಿಯೊಬ್ಬರ ಜೀವನದಲ್ಲಿ ಅಪಾರ ಮಹಿಮೆಯುಳ್ಳವರು. ಹೆಣ್ಣಿಗೇಕೆ ಶಿಕ್ಷಣ ಎನ್ನುವ ಕಾಲದಲ್ಲಿ ಗುರು ಗುರುಲಿಂಗ ದೇವರು ಅಕ್ಕನಿಗೆ ತಮ್ಮ ಮಠದಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದರು. ಅಕ್ಕ ಮಹಾದೇವಿಗೆ ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಮಹಿಮೆ ತಿಳಿಸಿದವರೂ ಕೂಡ ಗುರುವೇ. ಗುರುಮುಖದಿಂದ ಸಂಪಾದಿಸಿದ ಜ್ಞಾನ ಶಾಶ್ವತ ಜ್ಞಾನ ಎಂಬುದನ್ನು ಎಲ್ಲರೂ ಒಪ್ಪಲೇಬೇಕು. ಮಾನವನು ದೈವತ್ವಕ್ಕೆ ಏರಬೇಕಾದರೆ ಅವನಿಗೆ ಗುರುವಿನ ಮಾರ್ಗದರ್ಶನ ಅತ್ಯವಶ್ಯಕ. ಅಕ್ಕ ಮಹಾದೇವಿಯೂ ಸಹಿತ ತನ್ನನ್ನು ದೈವತ್ವಕ್ಕೇರಿಸಿದವರು ಗುರುವೇ ಎಂದು ತಮ್ಮ ಈ ವಚನದಲ್ಲಿ ಹೇಳಿಕೊಂಡಿದ್ದಾರೆ. ಮಾನವ ಜನ್ಮದ ಬಂಧನವ ಬಿಡಿಸಿ ಹರಜನ್ಮದತ್ತ ದಾರಿ ತೋರಿದ ಗುರುವಿಗೆ ನಮನಗಳನ್ನು ಹೇಳುತ್ತಾರೆ. ಬದುಕಿನಲ್ಲಿ ಒಳ್ಳೆಯದನ್ನು ಮಾಡಿದಾಗ ಮಾತ್ರ ನಾವು ಒಳ್ಳೆಯವರಾಗಲು ಸಾಧ್ಯ. ಆ ಒಳ್ಳೆಯ ಗುಣ ನಮ್ಮಲ್ಲಿ ಹುಟ್ಟಬೇಕಾದರೆ ಗುರುವಿನ ಮಾರ್ಗದರ್ಶನದಿಂದ ಅದು ಸಾಧ್ಯ.
ಗುರುವೇ ನಮಗೆ ಸರ್ವಸ್ವವನ್ನು ಕರುಣಿಸುವವರು ಎಂಬ ಭಾವ ಅಕ್ಕನವರ ಈ ವಚನದಲ್ಲಿ ಮೂಡಿಬಂದಿರುವುದನ್ನು ಕಾಣುತ್ತೇವೆ. ಅನುಭವದ ನೆಲೆಯಲ್ಲಿ ಜೀವನವನ್ನ ನಡೆಸುವವರಿಗಂತೂ ಗುರುವಿನ ಮಾರ್ಗದರ್ಶನ ಅತ್ಯವಶ್ಯಕ. ಗುರು ಶಿಷ್ಯನ ಬದುಕಿಗೆ ಜ್ಞಾನದ ದೀವಿಗೆಯನ್ನು ನೀಡಿ ಮುನ್ನಡೆಸುತ್ತಾರೆ. ಮಹಾದೇವಿಯಕ್ಕನ ಜೀವನದಲ್ಲೂ ಹಾಗೆಯೇ ಗುರು ಗುರುಲಿಂಗದೇವರ ಕರುಣೆ, ಬೋಧನೆ, ಮಾರ್ಗದರ್ಶನ ಅಕ್ಕನ ನಿಲುವನ್ನು ಗಟ್ಟಿಗೊಳಿಸುತ್ತವೆ. ಹಾಗೆ ಪ್ರತಿಯೊಬ್ಬರ ಜೀವನದಲ್ಲಿ ಗುರು ಅಪಾರ ಪ್ರಭಾವ ಬೀರಿರುತ್ತಾರೆ. ಹರಮುಣಿದರು ಗುರು ಕಾಯ್ವ ಎಂಬ ನಾಣ್ಣುಡಿಯಂತೆ ಶಿಷ್ಯನ ಸಾಧನೆಯ ಮುಂದೆ ಶಕ್ತಿ ಚೈತನ್ಯಶೀಲನಾದ ಗುರು ಪರಮ ಸಾಧಕನಾದ ಶಿಷ್ಯರನ್ನು ನಿರ್ಮಿಸುತ್ತಾರೆ ಎಂಬುದು ಅಕ್ಕನವರ ಈ ವಚನದ ತಾತ್ಪರ್ಯ. ಪ್ರಪಂಚದಲ್ಲಿ ಗುರುವಿನ ಮಹತ್ವ ಅರಿಯುವುದೇ ಶಿಷ್ಯರ ಸಾಧನೆಯಿಂದ. ಅಲ್ಲಮ ಪ್ರಭುಗಳ ಗುರು ಅನಿಮೀಷ ದೇವರು, ಉರಿಲಿಂಗ ದೇವರ ಶಿಷ್ಯ ಉರಿಲಿಂಗ ಪೆದ್ದಿ, ವಿಜಯಪುರದ ಜ್ಞಾನಯೋಗಾಶ್ರಮದ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ಹೀಗೆ ಗುರು ಶಿಷ್ಯ ಪರಂಪರೆಯಲ್ಲಿ ಅನೇಕ ಮಹಾನುಭಾವರನ್ನು ಅಂದಿನಿಂದ ಇಂದಿನವರೆಗೂ ಸ್ಮರಿಸಿಕೊಳ್ಳುತ್ತೇವೆ. ಶಿಷ್ಯರ ಸುಂದರ ಬದುಕು ಗುರುವಿನ ಮನದ ಇಂಗಿತವನರಿದು ಶಿಷ್ಯ ನಡೆದರೆ ಯಶಸ್ಸು ಖಂಡಿತ. ಯಾವ ಗುರುಗಳೂ ಶಿಷ್ಯರಿಗೆ ಕೇಡು ಬಯಸಲಾರರು. ಮಹಾನ್ ಗುರುಗಳ ಸ್ಮರಣೆ ನಿರಂತರವಾಗಿ ನಡೆದಾಗ ಮಾತ್ರ ಗುರು ಶಿಷ್ಯ ಪರಂಪರೆಗೆ ಅರ್ಥ ಬರುತ್ತದೆ.
ಭವಿ ಎಂಬುದ ತೊಡೆದು ಭಕ್ತೆಯಂದೆನಿಸಿದ ಗುರುವೇ ನಮೋ ನಮೋ. ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಮೋ ನಮೋ.
ವಚನ ನಿರ್ವಚನ ಹಾಗೂ ವಚನ ಗಾಯನದ ವಿಶೇಷ ಕಾರ್ಯಕ್ರಮ ವಚನಾಮೃತ ಇದುವರೆಗೆ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್. ಪ್ರಸ್ತುತಿ ನೆರವು ಶೈಲಜಾ ರಾಜ್ಕುಮಾರ್. ಸಹಕಾರ ಬಸವೇಶ್ವರ ಪೀಠದ ಸಂಯೋಜಕರಾದ ಡಾಕ್ಟರ್ ಸಿಎಂ ಕುಂದಗೋಳ್.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀ ವೀರೇಂದ್ರ ಕೌಜಲಗಿ, ವ್ಯವಸ್ಥಾಪಕ ನಿರ್ದೇಶಕರು, Fasteners and Allied Products Private Limited, Gokula ರಸ್ತೆ, ಹುಬ್ಬಳ್ಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಮುರುಗೋಡು ಮಹಾಂತ ಶಿವಯೋಗೀಶ್ವರ ಶತಮಾನೋತ್ಸವ ಸ್ಮಾರಕ, ಶ್ರೀ ಬಸವೇಶ್ವರ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಮುಂದಿನ ವಾರ ಮತ್ತೊಂದು ಸಂಚಿಕೆಯೊಂದಿಗೆ ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.